ಹೋದ್ರು ಉಂಟಲ್ಲ, ಅಷ್ಟು ಅಡಿಕೆ ಏನಾದರೂ ಇದ್ರೆ ಅಡಿಕೆ ಗೋಣಿ ಇಟ್ಕೊಂಡು ಬರುವ. ಯಾಕೆ ಅಡಿಕೆಗೆ ತುಂಬ ರೇಟ್ ಈಗ.
ಹೌದೇ? ಇಲ್ಲಿ ಈಗ ಸಿಗ್ತದೆ ನೋಡುವ, ಮನೆಯೊಳಗೆ ಇರ್ಬೋದು.
ಅಲ್ಲಿ ಒಂದು ಮನೆ ಕಾಣ್ತದೆ ನೋಡುವ, ಅಲ್ಲಿ ತೋಟ ಇದ್ದವರು.
ಗೇಟ್ ಓಪನ್ ಉಂಟು.
ಅಡಿಕೆದು ಗೋಣಿ ಇದ್ರೆ ತಲೆಯಲ್ಲಿ ಇಟ್ಕೊಂಡು ಓಡುದೆ. ಯಾಕಂದ್ರೆ ಅಡಿಕೆಗೆ ಭಾರಿ ರೇಟ್ ಈಗ.
ಹೌದೌದು.
ಅಯ್ಯೋ. ಅಲ್ಲಿ ಬೇಡ, ನಾಯಿ ಇದೆ.
ಇಲ್ಲಿ ನಾಯಿ.
ಬೇಡ ಬೇಡ ಬೇಡ, ನಾಯಿ ಇದ್ದದ್ದು. ಈ ಮನೆಗೆ ಹೋಗು, ಈ ಮನೆಗೆ ಹೋಗು.
ಅದನ್ನು ನೋಡಿ, ಗಾಡಿ ಕೂಡ ಉಂಟು.
ಹ್ಮ್.
ಅದರಲ್ಲಿ ಮನೆ ಯಾರು ಹೋಗೋರು ಇದ್ದಾರೆ. ಹೋಗುದೊಂದು ಹೋಗುದೊಂದು.
ಅಮ್ಮ, ಇವತ್ತು ಅಡಿಕೆ ಹೊರಗೆ ಹಾಕ್ಲಿಕ್ಕೆ ಇಲ್ಲ, ಬಿಸಿಲುಂಟಲ್ಲ, ಮಳೆ ಇಲ್ಲ.
ನಿನ್ನೆ ಮಳೆ ಬಂದಿದೆಲ್ಲ.
ಹೌದು, ಹಾಕ್ಬೋದಿತ್ತಲ್ಲ, ಒಳ್ಳೆ ಒಣಗ್ಬೇಕಲ್ಲ ಅದು.
ಹಾಕಿದ್ರೆ ನೀನಿದ್ದೀಯಾ ತೆಗಿಲಿಕ್ಕೆ? ನಿನ್ನೆ ನನಗೆ ಕಷ್ಟ ಆಯ್ತು, ಮಳೆ ಬಂತು, ಅಷ್ಟು ಗುಡುಗು ಸಿಡಿಲು ಮಳೆ ನಿನ್ನೆ, ಅದಕ್ಕೆ ನಾನು ಇವತ್ತು ಹಾಕ್ಲಿಲ್ಲ.
ಹೌದಾ? ಅಲ್ಲಿ ಒಂದು ಗೋಣಿ ಆದ್ರೆ ಹಾಕ್ಬೋದಿತ್ತಲ್ಲ ನಿಮ್ಗೆ, ತೆಗಿಬೋದಿತ್ತಲ್ಲ ಇವತ್ತು ಬಿಸಿಲಿಗೆ.
ಬೇಡ ಬೇಡ, ಹಾಕುದು ಬೇಡ. ನೀನ್ ತೆಗೆಯೋದಾದ್ರೆ ಹಾಕು, ನೀನು ಕೊಂಡೋಗಿ.
ಇನ್ನು ಮಧ್ಯಾಹ್ನ ಆಯ್ತು, ಇನ್ನು ಎಲ್ಲಿ ಹಾಕ್ಲಿಕ್ಕೆ ಆಗ್ತದೆ? ಬಿಸಿಲು ಆಯ್ತಲ್ಲ, ಇನ್ನು ಮಳೆ ಬರೋದು ಲಕ್ಷಣ ಉಂಟು.
ಈಗ ಮಳೆ ಬರೋ ಚಾನ್ಸ್ ಉಂಟು ಇವತ್ತು ಕೂಡ.
ಇನ್ನು ಒಣಗಿಸುದಲ್ಲ ಅಮ್ಮ, ಇನ್ನು ನಾಳೆ ಮಾರುವ ಅಡಿಕೆ.
ಅದು ಸ್ವಲ್ಪ ಒಣಗ್ಲಿಕ್ಕೆ ಉಂಟು.
ಇಲ್ಲ, ನಾಳೆ ಮಾರುವ, ಅದು ಒಂದು ಗೋಣಿ ಆದ್ರೆ ಮಾರುವ.
ಒಂದು ಎರಡು ನಾಲ್ಕು ಬಿಸಿಲು ಬೇಕಾದಕ್ಕೆ ಇನ್ನು ಸಹ.
ಇಲ್ಲ, ಒಳ್ಳೆ ಒಣಗಿದೆ ಅದು.
ಇಲ್ಲ ಇಲ್ಲ, ಅದು ಅಷ್ಟು ಒಣಗ್ಲಿಲ್ಲ.
ಇಲ್ಲ, ನಾಳೆ ನಾವು ಮಾರುವ ಒಟ್ಟಿಗೆ.
ಈಗ ಒಳ್ಳೆ ರೇಟ್ ಉಂಟಂತ ಅಡಿಕೆಗೆ.
ಹೌದು, ಈಗ ಒಳ್ಳೆ ರೇಟ್ ಉಂಟು, 450.
ಮತ್ತೆ ಮತ್ತೆ ನೀನು ಎಲ್ಲಿಗೆ ಹೋಗ್ತಿ?
ನಾನು ಪೇಟೆಗೆ ಹೋಗಿ ಬರ್ತೇನೆ.
ಯಾಕೆ?
ಸ್ವಲ್ಪ ಕೆಲಸ ಉಂಟು.
ಆಯ್ತು. ಅವನಿಗೆ ಏನು ಇದ್ದ ಹಣ ಖರ್ಚು ಮಾಡಿ, ಒಮ್ಮೆ ಅಡಿಕೆ ಮಾರಿ ಒಮ್ಮೆ ಖರ್ಚು ಮಾಡು ಅಂತ. ಹಾಗೆ ನಾನು ಈಗ ಮಾರ್ಲಿಕ್ಕೆ ಬಿಡುವುದೇ ಇಲ್ಲ. ಏನು ಇರಲಿ ಎಂತ ಕೂಡ ಮಾಡ್ತೇನೆ. ನಾಳೆದೇ ಮಾಡುದಿಲ್ಲ. ಸುಳಿಲಿಲ್ಲ ಅಲ್ಲ, ಇನ್ನೊಂದು ಎರಡು ಬಿಸಿಲು ಬೇಕು ಅದಕ್ಕೆ. ತಲೆ ಸಿಡಿತದೆ ನನಗೆ, ಒಂದು ಗ್ಲಾಸ್ ಚಹಾ ಮಾಡಿ ಕುಡಿಬೇಕು. ಚಹಾ ಕುಡಿಲಿಲ್ಲ ಆಗುವುದೇ ಇಲ್ಲ, ಚಹಾ ಮಾಡಬೇಕು.
ಹೋಗು ಹೋಗುವ. ಅಡಿಕೆಗೆಲ್ಲ ಭಾರಿ ರೇಟು ಬಿದ್ದರೆ ಮತ್ತೆ ನಾವು ಸಿಕ್ಕಿ ಬಿಡ್ತೇವೆ.
ನೋಡು, ಪೇಟೆಗೆ ಹೋದ ಇನ್ನೂ ಸಹ ಬರ್ಲಿಲ್ಲ. ಏನು, ಅವನಿಗೆ ಅಡಿಕೆ ಮಾರ್ಬೇಕಂತ ಭಾರಿ ಇದು ಇತ್ತು, ಅದೇನಂತ ಈಗ ಬಂದು ಎಂತ ಹೇಳ್ತಾನ.
ಏನಮ್ಮ, ಎಷ್ಟು ಸಲ ಫೋನ್ ಮಾಡ್ತೀರಿ?
ಹೌದು, ನೀನು
ಕಿರಿ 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 ಮಾಡ್ತೀರಿ ನೀವು. ಇನ್ನು ನಾನು ಇಲ್ಲೇ ಬಿಟ್ಟು ಹೋಗ್ತೇನೆ, ಮೊಬೈಲ್ ಸ್ವಿಚ್ ಆಫ್ ಮಾಡಿ ಇಡ್ತೇನೆ.
ಹಾಗೆಲ್ಲ ನೀನು ಯಾವಾಗ ಹೋಗಿದ್ದಿ?
ನಂಗೆ ನಾಳೆ ಅದು ಅಡಿಕೆ ಮಾರಿ ಒಂದು 15,000 ರೂಪಾಯಿ ಆಗ್ಲಿಕ್ಕೆ ಉಂಟು.
ಏ, ನಾನು ಹೇಳಿದೆಲ್ಲ ನಿನಗೆ ಅಡಿಕೆ ಮಾರುದು ಬೇಡ, ನಮಗೆ ಮಳೆ.
ಯಾಕೆ? ಅದು ಒಳ್ಳೆ ಒಣಗಿದೆ ಅದು.
ಅದು ಒಣಗ್ಲಿಲ್ಲ.
ನಾಳೆ ನಾನು ಸುಲಿದು ಮಾರ್ತೇನೆ.
ಒಣಗ್ಲಿಲ್ಲ.
ಒಣಗಿದೆ. ಯಾರು ಹೇಳಿದ್ರು ಒಣಗ್ಲಿಲ್ಲ ಅಂತ?
ಇಲ್ಲ, ಅದಕ್ಕೆ ಒಂದು ನಾಲ್ಕು ಬಿಸಿಲು ಬೇಕು ಇನ್ನು ಸಹ.
ಅಲ್ಲ, ನಂಗೆ ನಾಳೆ 15,000 ಹಣ ಕೊಡ್ಲಿಕ್ಕಿದೆ.
15,000, 20,000, ನೀನು ದುಡಿಯುದಿಲ್ವಾ?
ಈಗ ಕೆಲಸ ಕೂಡ ಇಲ್ಲ, ಈಗ ಹೊಸ ಕೆಲಸ ಅಲ್ಲ.
ಹೊಸ ಕೆಲಸ ಆದ್ರೆ ನೀನು ಏನಾದ್ರೂ ಮಾಡ್ಬೇಕು. ಅಡಿಕೆಯಲ್ಲಿ ನೀನು ನೋಡುದಲ್ಲ, ಅಡಿಕೆ ನಮ್ಗೆ ಬೇಕು, ಖರ್ಚಿಗೆ ಬೇಡವಾ?
ಹೌದು, ಅದು ಮಳೆಗಾಲಕ್ಕೆ ಅಂತ ಗೊತ್ತುಂಟು. ಈಗ ಒಂದು 15,000.
ನಾನು ಒಂದು ಪೈಸದ ಅಡಿಕೆ ಮಾಡ್ಲಿಕ್ಕೆ ಬಿಡುದಿಲ್ಲ. ಏನು ಮಾಡು ನೀನು ಬೇಕಾದ್ರೆ. ನೀನು ಹೋಗು, ಹರಟೆ ಮಾಡಬೇಡ.
ಅಲ್ಲಿ ಬಟ್ಟೆ ಅದೇ ತೊಳೆದು ಇಟ್ಟಿದ್ದೀರಾ?
ನಾನು ಬಟ್ಟೆ ತೊಳೆದು, ನೀನು ತೊಳೆಬೇಕಾದ್ರೆ.
ಅಲ್ಲ, ಅದು ಸಹ ನಿಮ್ಗೆ ಉದಾಸೀನ ಅಲ್ಲ.
ಅಡಿಕೆಯನ್ನು ಒಳಗೆ ಇಡಬೇಕು. ಅಯ್ಯೋ ದೇವ, ಅಡಿಕೆ ಇಲ್ಲ. ಇವನು ಅಡಿಕೆ ಮಾರ್ಬೇಕಾದ್ರೆ ಅಡಿಕೆ ಮಾರ್ಬೇಕಂತ ಹೇಳ್ತಿದ್ದ. ಇಲ್ಲಿ ಇಟ್ಟದ ಅಡಿಕೆ ಕಟ್ಟೆ ಇಲ್ಲ. ಅಯ್ಯೋ, ಇವನದೇ ಕೆಲಸ ಆಗಿದೆ ಅಂತ. ಅಯ್ಯೋ ದೇವ, ಬರ್ಲಿ ಅವನು. ಅವನು ಹೇಳ್ತಿದ್ದ ಅಡಿಕೆ ಮಾರಬೇಕು, ನನಗೆ ಅಡಿಕೆ ಮಾರಬೇಕಂತ. ಇವನು ಎಲ್ಲಿ ಹೋದ? ಅವನು ಹೇಳ್ತಿದ್ದ ಅಡಿಕೆ ಕೊಂಡ ಅವನದೇ ಕೆಲಸ ಆಗ್ಬೇಕಂತ, ಅವನೇ ಕೊಂಡೋಗಿದ್ದಾನ ಅಂತ. ದೇವ, ಎಂತ ಮಾಡೋದು ಈಗ? ಅಲ್ಲಿ ಇಟ್ಟದ ಅಡಿಕೆ ಕಟ್ಟೆ ಇಲ್ಲ, ಅವಸ ಇಲ್ಲ.
ಏನಮ್ಮ ನನ್ನ ವಿಷಯ ಮಾತಾಡ್ತಿದ್ರು ನೀವು?
ಏನಂತ ಗೊತ್ತಾಯ್ತಾ?
ಏನು?
ಅಡಿಕೆ ಎಲ್ಲಿ ಉಂಟು?
ನಾನು ಅಡಿಕೆಯನ್ನು ಮುಟ್ಲಿಲ್ಲ.
ಮತ್ತೆ ಅಲ್ಲಿ ಅಡಿಕೆದು ಅಡಿಕೆ ಇಲ್ಲಲ್ಲ.
ಅಲ್ಲ, ನಾನು ಮುಟ್ಲಿಲ್ಲ.
ನಿನ್ನೆ ನೀನು ಹೇಳ್ತಿದ್ಯಲ್ಲ ಅಡಿಕೆ ಮಾರ್ಬೇಕು.
ಅಲ್ಲಿ ಕಳ್ಳನವರು ಬಂದಿದ್ದಾರೆ, ಅದಕ್ಕೆ ಅವರು ಕೊಂಡೋದದ್ದು.
ನನಗೆ ಗೊತ್ತಿಲ್ಲ, ಅಲ್ಲಿ ಅಡಿಕೆ ಕಟ್ಟೆ ಇಲ್ಲ.
ನಾನು ಮುಟ್ಲಿಲ್ಲ, ನಂಗೆ ಯಾಕೆ ಮುಟ್ಬೇಕು ನಿಮ್ಮ ಅಡಿಕೆ? ಆಗ ಎಂತ ನೀವು ಹೇಳಿದ್ದು ಇದು ಮುಟ್ಟುವಾಗ?
ಹಾಗಾದ್ರೆ ಕಳ್ಳರು ಕೊಂಡೋದ್ರಾ?
ನಾನು ಕೊಡಲ್ಲ ಮಳೆಗಾಲಕ್ಕೆ ಅಂತ ಹೇಳಿದ್ದು ನೀವು.
ಅದು ಕಳ್ಳರು ಕೊಂಡೋದ್ರ?
ಕಳ್ಳರೇ ಕೊಂಡು ಹೋಗಿದ್ದಾರೆ, ನಿಮ್ಗೆ ಗೊತ್ತಿಲ್ಲ ಕಳ್ಳನವರು ಬಂದದ್ದು?
ಎಂತ, ಯಾರು ಕೊಂಡೋದಂತ?
ನಿನ್ನೆ ಅಲ್ಲಿ ಮೇಲಿದ ಮನೆ ಉಂಟಲ್ಲ, ಐದು ಗೋಣಿ ಕಳ್ಳತನ ಆಗಿದೆ ಅಡಿಕೆದು.
ಹೌದು.
ನಿಮಗೆ ಗೊತ್ತುಂಟಾ?
ಅವ್ರು ಹೇಳಿದಲ್ಲ ಆಗ.
ಅದು ಇಲ್ಲಿ ಬಂದು ಸಹ ಕೊಂಡೋದ?
ಇಲ್ಲಿ ಇಲ್ಲಿ ಸಿಕ್ತಲ್ಲ ಗಾಡಿ ಹತ್ರ, ಅದು ಸಹ ಕೊಂಡೋದ್ರು ನಮ್ದು ಕೂಡ.
ಆ ನಾಯಿಗಳು ಇತ್ತಲ್ವಾ?
ನಾಯಿಗಳು ವೇಸ್ಟ್, ಅದು ಏನು ಇದು ಇಲ್ಲ, ಚುರುಕಿಲ್ಲ.
ಶ್ಯೇ ದೇವಾ, ಎಂತ ಮಾಡುದು?
ಈಗ ಎಂತ ಮಾಡ್ಲಿಕ್ಕೆ ಆಗ್ತದೆ ಹೋದ ಅಡಿಕೆ?
ನಿನ್ನೆ ನಾನು ಹೇಳಿದೆಲ್ಲ ಮಗ.
ಅದೇ ನೀವು ಎಂತ ನಂಗೆ ಮಾತಾಡಿದ್ರಿ ನಿನ್ನೆ?
ಮಳೆಗಾಲಕ್ಕೆ ಬೇಕಂತ ಹೇಳಿದೆ. ಹೌದು, ಹೇಗೆ ಆಗ್ತದಂತ ಗೊತ್ತಿಲ್ಲ.
ನಿಮ್ಗೆ ಒಳ್ಳೆ ಆಯ್ತು ಕಳ್ಳನವರು ಕೊಂಡೋದದು.
ಅಯ್ಯೋ ದೇವ, ಎಂತ ಮಾಡುದು ಒಂದು.
ನಾನು ಸ್ವಲ್ಪ ಅಡಿಕೆ ಮುಟ್ಟುವಾಗ ನಿಮ್ಗೆ ಆಗುದಿಲ್ಲ ಅಲ್ಲ, ಈಗ ನಿಮ್ಗೆ ಏನ್ ಮಾಡ್ತೀರಿ ಅಂತ ನಾನು ನೋಡ್ತೇನೆ.
ಶ್ಯೇ, ಏನ್ ಮಾಡುದು ಈಗ? ಯಾರಂತ ಗೊತ್ತುಂಟಾ?
ಈಗ ಅದೊಂದು ಗೋಣೆ ಉಂಟಲ್ಲ, ನಿಮ್ಮ ಮಂಡೆ ಮೇಲೆ ಇಡೀರಿ ನೀವು. ಈಗ ಓದೋದು ಹೋಯ್ತಮ್ಮ, ತಲೆ ಏನ್ ಬಿಸಿ ಮಾಡಬೇಡಿ.
ಹೌದು ಮಗ, ಎಷ್ಟು ರೇಟ್ ಉಂಟು ಅಡಿಕೆಗೆ?
ಏನ್ ಮಾಡುದು, ಕೆಜಿಗೆ 450 ಇತ್ತು. ಏನ್ ಮಾಡ್ಲಿಕ್ಕೆ ಆಗುದಿಲ್ಲ.
ನೀನು ನಿನ್ನೆ ಹೇಳಿದ ಕೆಲಸ ಮಾಡ್ತಿದ್ದೆ, ಹಾಗೇನೆ ಕೊಂಡೋಗ್ತಿದ್ದಿ ನಿನ್ನೆನೆ.
ಅದೇ ಈ ಕಳ್ಳನವರು ಬರ್ತಾರೆ ಅಂತ ಗೊತ್ತುಂಟಾ? ಇಲ್ಲಿ ಇಲ್ಲಿ ಕಳ್ಳ ಇದು ಕಾಟ ತುಂಬಾ ಉಂಟು ಈಗ.
ಎಲ್ಲ ಹೋಯ್ತಲ್ಲ.
ಇನ್ನು ಏನ್ ಇಡುದು ಜಾಗ್ರತೆ.